ಆತ್ಮೀಯ ಎನ್ನ ಪ್ರೀತಿದ ಬೀಡಿ ಕಾರ್ಮಿಕ ಬಂಧುಲೆ, ನಮ್ಮ ಇಲ್ಲಿ ಮಾತೆರ್ಲ ಮುಲ್ಪ ಬತ್ತು ಸೇರ್ದ ಗಾಯ ಸೇರ್ದ ಪಂತ್ನ ರೀತಿಗೆ ದುಂಬು ನಮ್ಮ ಈ ದೊಂಬುಗಳ ಮುಲ್ಪ ಉಂತಾದ್ ನಮ್ಮನ್ನು ಭಂಗ ಬರ್ಪವನಂಚಿನ ನಮ್ಮನೆ ಓಟ್ ಜೊತೆ ನಂಚಿನ ದೇತೊಂದು ಇನ್ನು ಅಧಿಕಾರ ಕುಲ್ಲಂಚಿನ ರಾಜಕೀಯ ಪಕ್ಷಗಳಿಗೆ ತುಂಬಾದ ನಮ್ಮ ಧಿಕ್ಕಾರ ಪಾಡು. ಈ ಪರಿಸ್ಥಿತಿ ನಮಕ್ ಮಾತು ಪಾಡ್ನಂಚಿನ ಅಕ್ಲ ಬಗ್ಗೆ ಅಕ್ಲ ಯೋಚನೆ ಮಾಡ್ಕೊಂಡು ಅಕ್ಲ ಯೋಗ್ಯತೆ ಎಂಚಿನ ಯೋಗ್ಯತೆ ಅಕ್ಲ ಎಂಕ್ಲೆ ಓಟು ಕೊಡ್ತಾ ಮಾಡ್ಕೊಂಡು ವಿಮರ್ಶೆ ಮಾಡ್ತಾರಲ್ಲ ಕೊಂಚ ಒಂದು ಅವಕಾಶ ಬಂದಿಲ್ಲ. ಆತ್ಮೀಯರೇ, ಎಂಕ್ಲೆ ಮುರಾಂದಿಂಚಿ ಬೀಡಿ ಕಾರ್ಮಿಕರ ಮನಟು ಪ್ರಚಾರ ಬೋದಿಪ್ಪು ಅದು ಬೇತೆ ಬೇತೆ ಕೈಟ್ ಗ್ರಾಮ ಪಂಚಾಯತ್ ಆಂದೋಲನ ಸಮೇತ ಆತನು. ಪ್ರತಿ ವರ್ಷ ಬೆನ್ಪುನ ವಾ ಇಂದಟೆ ವಿಭಾಗದ ಬೇರೆ ನಾವು ಕೂಲಿ ಕಾರ್ಮಿಕ ಅಧಿಪಡಿ ಅಧಿಕಾರ ನಕಲ ಪ್ರತಿಯೊಂದು ವಲಯ ಬೆನ್ಪುನಾಗ ಏಪ್ರಿಲ್ ಒಂಜೆಡು ಬೊಕ್ಕ ಕನಿಷ್ಠ ಕಾಯ್ದೆ ಕೂಲಿ ಪ್ರಕಾರ ಆನ ಸಂಬಳ ಜಾಸ್ತಿ ಹಾಕುದು, ತುಟ್ಟಿ ತುಟ್ಟಿ ಭತ್ತ ಆದವರು ಜಾಸ್ತಿ ಹಾಕುದು, ಕನಿಷ್ಠ ಕೂಲಿ ಭತ್ತದ ಜಾಸ್ತಿ ಹಾಕುದು. ಅಪ್ಪ ಈ ಸರ್ಕಾರ ಮಜೂರಿ ಕನಿಷ್ಠ ಕಾಯ್ದೆ ಪ್ರಕಾರ 315 ರೂಪಾಯಿ ಬೀಡಿ ಕಾರ್ಮಿಕರು ಇತ್ತನಕ ಏಪ್ರಿಲ್ ಗೊಕ್ಕ ತಿಕ್ಕೊಡಿತು. ಅವು ನಿಕ್ಲೆಗ್ ಜಾಸ್ತಿ ಅಂದ ಬೀಡಿ ಕಾರ್ಮಿಕರೇ ಬೀಡಿ ಕೈಗಾರಿಕೆ ಒಂದು ಕರೆಕ್ಟ್ ಮುಚ್ಚೊಂದುಂಡು ಇರೆಬುಗೆರೆ ಕಡಿಮೆ ಉಂಡತೆ ಅಂತ ನಿಕ್ಲೆ ಕಾಸು ಮಾತಾರ ಕಷ್ಟಾಪರಾಧನ ಪಂಡದು ಅದು ಕಡಿಮೆ ಆಗ್ತೇರೆ ಏತೆಗೆ ಮಾಡ್ತಾರೆ 270 ರೂಪಾಯಿ ಜಪಡಾಯಿರು 45 ರೂಪಾಯಿ ಮೋಸ ಮಾಡ್ತ ಮುಖಾಂತರ ಕಾರ್ಮಿಕ ವಿರೋಧ ನೀತಿನೇ ನಮ್ಮ ಬಾಯಿ ಬನ್ನವಂತರ ಎಂಕೆ ಬಡವರ ಬಂದು ಬಡವರ ಬಂದು ಒಂದು ಕೈಟೆ ಬಿಜೆಪಿ ಕೋಮುವಾದಿ ಶಕ್ತಿ ಅಂತ ನಿತನ ಕುಡಂಜಿ ನಿಕ್ಕ ರಕ್ಷಣೆ ಮಾಡ್ಕೊಡ್ತಾ ಎಂಟನೇ ಪಂಪ ರಾಜ್ಯಕ್ಕೆ ಒಂದು ಪಕ್ಷ ಇತ್ತ ನಾವು ಕಾಂಗ್ರೆಸ್. ಆ ಕಾಂಗ್ರೆಸ್ ಪಕ್ಷ ಎಂಚ ಅನ್ಪಂಡ 315 ನಿಕ್ಕ ಕಾರ್ಮಿಕರ ಹೋದಾರ ಬಂಗೊಂಡು 270 ರೂಪಾಯಿ ನಿಕ್ಕ ಯಾವ ಬಂದ್. ಈ ರೀತಿ ಬಡವರ ಪುದರ್ಡೆ ಇನ್ನು ಅಧಿಕಾರ ಪಟ್ಟಣಂಚಿನ ಸಿದ್ದರಾಮಯ್ಯ ಸರ್ಕಾರ ಪಂಪಂ ಬಂದಿತ್ತಾಂಡ ಸ್ವಾಮಿ ಸಿದ್ದರಾಮಯ್ಯರೇ, ನಿಖಲ ಮಜೂರಿ ಈ ಸರ್ತಿ ನಿಖಲ ಪೆನ್ಷನ್ ನಿಖಲ ಜಾಸ್ತಿ ಮಾಡ್ತಾರೆ, ನಿಖಲ ಬೆಲೆ ಏರಿಕೆ ಅನುಗುಣ ಆದ ನಿಖಲ ಸಂಬಳ ಜಾಸ್ತಿ ಮಾಡ್ತಾರೆ, ಏರ್ ನಮ್ಮನ ಕಾಸು ನಿಖಲ ನಿಖಲ ಜಾಸ್ತಿ ಮಾಡ್ತಾರೆ ಬಂದು ಈ ಪ್ರಶ್ನೆ ಮುಖಾಂತರ ನಿಖಲ ಪ್ರಶ್ನೆ ಮಾಡ್ಪ ಏರ ಕಾಸು ಸ್ವಾಮಿ ಈ ಬೀಡಿ ಕಟ್ಟ ಕಾರ್ಮಿಕನ ತೆರಿಗೆ ಕಾಸಾದಿಪ್ಪು ಈ ದೇಶದ ಬೆನ್ಪ ಪ್ರತಿಯೊಂದು ಕೂಲಿ ಕಾರ್ಮಿಕ ಸಮೇತ ಆನ ದುಡ್ಡು ತಿನ್ನರಾಪುಜಿ ಸ್ವಾಮಿ. ಬೇತೆ ಬೇತೆ ವಿಭಾಗಡೆ ಆ ದುಡ್ಡಿನ ಪ್ರತಿಯೊಂದು ದಿನಸಿ ವಸ್ತುಗಳು ಬೇತೆ ಬೇತೆ ಕಟ್ಟ ಆನ ದುಡ್ಡು ಉಪಯೋಗ ಮಲ್ಪೆ ಅದು ಖರ್ಚು ಮಲ್ಪೆ ಆ ಪ್ರತಿಯೊಂದು ವಸ್ತು ಸಮೇತ ಸರ್ಕಾರದ ಟ್ಯಾಕ್ಸಿ ಕಟ್ಟೊಂದಿಲ್ಲೇ. ಆ ತೆರಿಗೆ ದುಡ್ಡು ಎಂಕ್ಲು ಬೆಗರ್ ಬಿಚ್ಚಾದ ಎಂಕ್ಲ ನೆತ್ತರ ಬೆಗರಾದ ಜಪಡಾದ ಎಂಕ್ಲ ಎಂಕ್ಲ ವಸ್ತು ತಂದು ಖರೀದಿ ಮಲ್ಪಾಗ ಆ ಟ್ಯಾಕ್ಸಿ ನಿಕ್ಲ ಎಂಕ್ಲ ನೆತ್ತರ ತಿಂದು ನಿಕ್ಲೆ ಬದುಕೊಂದಿಲ್ಲರ ನಿಕ್ಲೆ ತುಂಬದ ಚುನಾವಣೆಯಿಂದೇ ಬೀಡಿ ಕಾರ್ಮಿಕರ ಪಾಠ ಕಲ್ತಾರ ಉಂಡಾ ಇಜ್ಜ. ಆಯ್ತ ಒಟ್ಟಿಗೆನೆ ಎಂಕ್ಲ ಬರನೆ ಗ್ರಾಮ ಪಂಚಾಯತ್ ಒಂಜಿ ಪಂಚಾಯತ್ ನಮ್ಮ ಪಡಂಗಡಿ ಫಸ್ಟ್ ಒಂಜಿ ಸೆಕೆಂಡ್ ಟೈಮ್ ಒಂಜಿ ಎಂಕ್ ಇತ್ತನೆ ಪಾಂಡೆ ಪೋಯ ಬೀಡಿದಪ್ಪೆನಕ್ಲಿಗೆ ಪ್ರತಿ ಪಂಚಾಯತ್ ಇಡ್ಲ ಈ ಕಡಿಮೆ ದುಡ್ಡು ಕೊರ್ನೇನು ವಿರೋಧ ಮಲ್ತೊಂದು ಎಂಕ್ಲೆ 315 ರೂಪಾಯಿನ ಕೊರಡು. ಆತ ಮಾತ್ರ 4 ಪೈಸೆ ಎಂಕ್ಲೆ ಬೇರೆ ಏರಿಕೆ ವರ್ಷ ವರ್ಷ ಜಾಸ್ತಿ ಆಪ್ನತೆ. ಏರ್ಲ ಅರಿಕ್ ರೇಟ್ ಕಡಿಮೆ ಆತನ ತೂತಾರೆ ನಿಕ್ಲೆ ವರ್ಷಲ. ಸಕ್ಕರೆ ಪ್ರತಿ ಒಂದು ದಿನ ಸಮಯ ಬೆಲೆ ಏರಿಕೆ ಜಾಸ್ತಿ ಆಪುಂಡು. ಆ ಬೆಲೆ ಏರಿಕೆ ಅನುಗುಣವಾದ ಪಾಯಿಂಟ್ಗೆ 4 ಪೈಸೆ ಲೆಕ್ಕ ನಂಗೆ ಇತ್ತು ಅಣತೆ ಅವು ಜಾಸ್ತಿ ದುಡ್ಡು ನಂಗೆ ತುಟ್ಟಿ ಬತ್ತ ಜಾಸ್ತಿ ಆಯ್ತು. ಎಲ್ಲ ಕಡಿಮೆ ಆಗ್ತಾರೆ. ಮೂಜಿ ವಿಷಯ ಕಡೆ ಮಾಡ್ತೇವೆ, 3% ಮಾಡ್ತೇವೆ, 3 ಪೈಸೆಗೆ ಮಾಡ್ತೇವೆ. ಒಂದತ್ತ ವಿರುದ್ಧವಾದ ಎಂಟು ಪಂಚಾಯತ್ ಮನೆ ಬೀಡಿ ಕಾರ್ಮಿಕರಿಗೆ ಅಕ್ಲ ಕಾನೂನುಬದ್ಧ ಇಂಚಿನ ಸಂಬಳ ನಾನು ಕೊಡುವ ರೀತಿ ಹೋನಾಗ ಪರಂಗಡಿ ಪಂಚಾಯತ್ ಒಂಜಿ ಪಂಪೇರು ಅರೆಗೆ ಪ್ರಾಯ ಸಾಧಾರಣ ನನ್ನ ಎಂಚಿನ ಕಾಡು ಲೆಪ್ಪುನ ಪೊರ್ತಾರ್ನ ಈ ಪೊರ್ತುಗಾರಿ ಅಗತ್ಯ ಇಜ್ಜಾನ್ ಗೌಪಂಡ ಅರಿ ನನ್ನ ಈ ಬದುಕರಾತ ವರ್ಷ ನನ್ನ ಬದುಕೇರು ಇದ್ದಾರು. ಬೀಡಿ ಕಾರ್ಮಿಕರ ಗಾಯಿ ಮಜೂರ್ ನಿಕ್ಲೆ ಹೋರಾಟ ಅಂತ ನಿಕ್ಲೆ ಒಂದು ಬೇಲೆ ನಿಕ್ಲೆ ಮರಲ ನಿಕ್ಲೆಗೆ ಬೇಲೆ ಅಮ್ಮ. ಅಪ್ಪ ಬೀಡಿ ಕಾರ್ಮಿಕರನ್ನ ಬೀಡಿ ಎಷ್ಟೋ ಜನ ಬೀಡಿಯೇ ನಮ್ಮದು ಇನ್ನು ಹುಟ್ಟಲ ಬದುಕುಂದುಲ್ಲೇರೆ. ಇನ್ನು ಪುದರ್ಗೆ ಬೇತೆ ಬೇತೆ ಸ್ವಸಹಾಯ ಗುಂಪುಲಿಪ್ಪು. ಆ ಸ್ವಸಹಾಯ ಗುಂಪು ಸಮೇತ ಕಂತು ಕಟ್ಟಿನ ಒಯ್ನ ನಮ್ಮದು ನಮ್ಮ ಈ ಬೀಡಿ ಸೂಪು ನಂಬುದು. ಈ ಬೀಡಿ ಸೂಪು ಇತ್ತಿನ ಮಾತ್ರ ನಂಗೆ ಸ್ವಸಹಾಯ ಗುಂಪುಲೆ ಸಾಲ ಕಟ್ಟೋಲಿ. ಆರು ಬಂದ್ಪೇರು ಬೀಡಿ ಕಾರ್ಮಿಕರ ಬಗ್ಗೆ ನಿಕ್ಲು ದಾಯ ಚಳವಳಿ ಮಾಡ್ತಾರೆ, ನಿಕ್ಲಿಂತ ಚಳವಳಿ ಮಾಡ್ತಾರೆ. ಎಂಕಿನ ಇದಕ್ಕೆ ಬೇಲೆಗೆ ಎಂಕ್ಲ ತೋಟಗೂ ಬೇಲೆ ಮಲ್ಪೆರ ಜನ ಮೆರ್ನಮಕ್ಕೆ ಕಲ್ತು ಉದ್ಯೋಗ ಬೋಡು. ಓ ಪ್ರೈವೇಟ್ ಇನಿ ಬಂತಾರೆ ನಿಕ್ಲೆ ಮಾಲ್ ಖಾಸಗಿ ಇತ್ತು ನಿಕ್ಲೆ ಜೋಕ್ಲೆ ಬೇಲೆ ತಿಕ್ಕು ಜಂದು. ಈ ನಮ್ಮನೆ ಏರು ಕೂಲಿ ಬೇಲೆ ಬರೋದು ಅಂತೇನ ಆನ ಮಾಕ ಸರ್ಕಾರಿ ಕೆಲಸ ದಿಕ್ಕೋಡು. ಅಣ್ಣ ನಮ್ಮ ಜೋಕ್ಲು ಕಾಣ್ತದೆ ಕಾಸಾ ಕಂಪನಿ ಬೇಡು ಬೊಕ್ಕ ಆನ ತೋಟ ಇಲ್ಲ ಬೇಲೆ ಬೋಡು ಎಂಚುಂಡು. ಇಂಚಿನ ಪರಿಸ್ಥಿತಿ ಈ ಸಮಾಜಡು ನಮ್ಮ ನ್ಯಾಯ ಕೇಂದ್ರ ಸಾಧ್ಯ ಉಂಡ? ಇಂಚಿನ ಕೋಟಿ ಕೋಟಿ ಗಟ್ಟೆ ದನಿಕುಲ್ನಕ್ಲೆ ಸರ್ಕಾರದ ದುಡ್ಡು ಕೊರ್ನಾಗ ಅಕ್ಲ ದಂಡ ಪರ ಅಂತ ಪಾತ್ರ ನಿತ್ತದ ದಾನಾ ಗೊತ್ತಿದ್ದ ಒಂದು ವ್ಯಕ್ತಿ ಬೀಡಿ ಕಾರ್ಮಿಕರ ವಿರೋಧ ಪಾತ್ರ ಬೇರೆ ಬಂದಿತ್ತಾಂಡ ಗೊತ್ತಿತ್ತ ಎಂಚ ಅನ್ಕೋಡು. ಉಂದತ್ತೆ ನೆಂಕು ಮಾಂತ್ಮ ಉಂದತ್ತೆ ವಿರುದ್ಧವಾದ ನಮ್ಮ ಮಲ್ಲ ರೀತಿ ಹೋರಾಟ ಜತ್ತನ ಬಂದಿತ್ತಾಂಡ ತುಂಬಾ ತಿನ್ನುಟ್ಟು ಬೀಡಿ ಕೈಗಾರಿಕೆಯನ್ನು ಸರ್ವನಾಶ ಮಲ್ಪನಂತ ಪ್ರಯತ್ನ ಬರೋದಿಲ್ಲೇರು. ಪ್ರತಿಯೊಂದು ಕಡೆ ಬೀನಿಕ ಇರೋ ಬಗ್ಗೆ ಕಡಿಮೆ ಆಗ್ತದೆ, ಇತ್ತನೆ ಕಡಿಮೆ ಆಗ್ತದೆ. ಭಾರತ್ ಬೀಡಿ ಕಂಪನಿ ಅಂಕಲೆ ಭಾರತ್ ಬೀಡಿ ಕಂಪನಿ ಒರಿಪೋರು ಅಂತ ಪ್ರತಿಭಟನೆ ಮಲ್ಪನ ಸಮೇತ ಬಾಕಿ ಬಿಡದಕ್ಕೆ ಮನೆ ಪಲ್ಲ ಕುಲ್ದೇರು ಏರು ಆ ಭಾರತ್ ಬೀಡಿ ಬಂದ ಮಲ್ಪ ಅವೆಲ್ಲ ಎಂಕಲ ಕಾರ ಬಿಡೋಕ್ಲ ಬತ್ತಂದು ಬೇರೆ ಯೋಚನೆ ಮಾಡ್ತಿದ್ದೇರು. ಆಯ್ತ ಭಾಗವಾದ ಇತ್ತ ಬಾಕಿ ಕಂಪನಿ ಸಮೇತ ಮುಚ್ಚರ ಪ್ರಯತ್ನ ಬರಂದಿಪ್ನ. ಭಾರತ್ ಬೀಡಿ ಕಂಪನಿ ಮುಚ್ಚಿನ ಬೆದ್ರ ಬೇರೆ ಅಪ್ಪ ನಾಲ್ಕು ಕೆಲವುದಕ್ಕೆ ಬಾರಿ ಒಂದು ಮುಲ್ಪ ಕಡಿಮೆ ಏರಿಯಾ ಬಗ್ಗೆ ಇರೋ ಕಾಂಟ್ರಾಕ್ಟ್ ಬಾರಿ ಖುಷಿ ಅಲ್ಲ. ಮುಲ್ಪ ಕಡಿಮೆ ಆಯ್ತಾ ನಿಕ್ಲಿ ಬೀಸಿ ರೋಡ್ ಆಗ್ತದ ಪುತ್ರು ಬೇಡ ಇರೋ ಬಗ್ಗೆ ಜಾಸ್ತಿ ಬರ್ಕೊಂಡು ಮಕ್ಕಳ ಬಾರಿ ಖುಷಿ ಆಯ್ತು ಕಾಂಟ್ರಾಕ್ಟ್ ದಾಖಲೆ ಬೀಡಿ ಹಾಕಲಿಕ್ಕೆ ಇರೋ ಬಗ್ಗೆ ಬೀಡಿ ಕಟ್ಟಾವಲಿ ಇತ್ತ ಗೊತ್ತಾತನು ಅಲ್ಲಿ ಇರೋ ಬಗ್ಗೆ ಕಟ್ಟುವ ಮಗ. ಒಂದು ವೇಳೆ ಮೂಲೆ ಉಂಟು ಪ್ರತಿಭಟನೆ ಮನಸ್ಸು ಆ ಕಂಪನಿ ಒರ್ಪಾರ ಸಾಧಿಸಾತದ. ಇನ್ನು ನಮ್ಮ ಕಾರ್ಮಿಕರ ಬೇಲೆ ಮಾತ್ರ ಆ ಕಂಪನಿ ಹೊರತು ಕಂಪನಿ ಏನ ಸ್ವಾಮಿ ನಮ್ಮ ಕಂಪನಿ. ಇನ್ನೇ ಬೀಡಿ ಕಾರ್ಮಿಕರನ್ನ ಬಗ್ಗೆ ದಾಯ್ತು ಬೀಡಿ ದಾಖಲತ್ತ ಆ ಕಡೆ ದಾಯ್ತಾಪನ ಮನ್ಸು ಮಕ್ಳು ಒಂದು ಯೋಚನೆ ಮಾಡ್ಕೊಡು ಸರಿಯಾದ ಸ್ವಾಮಿ. ಈ ಮುಪ್ಪ ಕೈಗಾರಿಕೆ ಬೇತೆ ಬೇತೆ ಬೇಕ ಮುಂದೆಟ್ಟು ಬುಳ್ಳನ ಬಂದಿತ್ತಾಂಡ ಐಕ ಪ್ರತಿಯೊಂದಕ್ಕಲ ಮೂಲ ಕಾರಣ ಈ ಬೀಡಿ ಕೈಗಾರಿಕೆ ಎಂತ ಬಂದಿತ್ತಾಂಡ ನಮ್ಮ ಜೋಕ್ಲೆ ಬೀಡಿ ಕಾರ್ಮಿಕರ ಅಪ್ಪನ ಜೋಕ್ಲೆ ಬೇತೆ ಬೇತೆ ಕಾರಣ ಬೇತೆ ಬೇತೆ ಉದ್ಯೋಗ ಇಪ್ಪೇರು.
ಒಂದು ಯೋಚನೆ ಮಲ್ಪಲೆ, ಪ್ರತಿಯೊಂದು ಸಂದರ್ಭ ನಮ್ಮ ದುಂಬು 14-5 ವರ್ಷ ಪಿರ ಪೋಯಿ ಅಪ್ಪನಕಲ ಕೈಟ್ ಕಾಸಿತ್ತನ ಪ್ರತಿ ಒಂಜಿ ನಮ್ಮ ಇಲ್ಲದ ಆಂಜನಕಲ ಪನೊಡಿತ್ತನು. ಅವು ಬೋಡು ಉಂದು ಬೋಡು ಅವು ಬೋಡು ಉಂದು ಬೋಡು ಅಪ್ಪನ ಅಣ್ಣಡ ಏರೇರ ಕೈ ಕಾರ್ ಪತ್ತೊಡಿತ್ತನು. ಅಯ್ಯತುಕ ಬೀಡಿ ಕೈಗಾರಿಕೆ ನಮ್ಮ ಮಟ್ಟಲು ಬತ್ತಿ ಬೊಕ್ಕ ನಮ್ಮ ಏರಡಲ ನಟ್ಟುನ ಕಾಲ ಪೋತುಂಡು. ಒಂಜಿ ಎನ್ನ ಮಾನ ಎಡ್ಡೆ ರೀತಿಯನ್ನ ಮಾನ ಮುಚ್ಚೋಡು ಬಂದಿತ್ತಾಂಡ, ಎನ್ನ ಪೆಟ್ಟಿಯಲ್ಲಿ ಒಂಜಿ ಬಂಗಾರದ ತುಂಡಿ ಪೋಡು ಬಂದನ, ಕೆಪಟ್ಟಿ ಪೋಡು ಬಂದಿತ್ತಾಂಡ, ಓಡಗ ಎಂಕ್ ಇಷ್ಟ ಬತ್ತಿನ ದೊತ್ತೋಡು ಬಂದಿತ್ತಾಂಡ, ಎನ್ನ ಜೋಕ್ಲೆ ವಿದ್ಯಾಭ್ಯಾಸ ಬರ್ತೀನಿ ಬೇರೆ ಇತ್ತಿನಕ್ಲೆ ಇನಿ ಸೂಪ ಮುಟ್ಟೋ ತಮ್ಮ ಅಂತ ಪನ್ಪುನಕ್ಲೆ ಸಮತೆ ಅಂತ ಪನ್ಪೆ. ಸೂಪ ಹತ್ರ ಬಂದಿತ್ತಾನ ನಿಕ್ಲು ವಿದ್ಯಾಭ್ಯಾಸ ಕಲ್ಪೇರೆ ಇಜ್ಜಂಡೆ, ನಿಕ್ಲು ವಿದ್ಯಾವಂತರ ಇಜ್ಜಂಡೆ ಸಾಧ್ಯತನ ಏತಾತ ಅಪ್ಪನಕಲು ಎಲ್ಲ ಮಗಳೇ ಮದಿಮೆಂಡು ಬಂದ ಕಾರಣಗೆ ಪಾಸ್ ಪುಸ್ತಕ ರಿಸಲ್ಟ್ ಕೊಟ್ಟ ಮುಖಾಂತರ ಜೋಕ್ಲೆಗೆ ಜೀವನ ಕೊರ್ರೆ ಸಾಧ್ಯತೆ ಆತನ. ಇಂಚಿತ್ರ ಕೈಗಾರಿಕೆಯನ್ನು ಏಕಾಏಕಿ ಬಂದ್ ಮಲ್ಪೆರೆ ಪಿದಾಂಡ ಈ ಬೀಡಿ ಕಟ್ಟುನ ಅಪ್ಪನಕ ಶಾಪ ನಿಕ್ಲೆ ತಟ್ಟಂದು ಇಪ್ಪಂದು ಬಂದೊಂಜಿ ಈ ಸಂದರ್ಭ ಪನೊಂದಿಲ್ಲ. ದಾಯಿ ಬಂದಿತ್ತಾಂಡ ಪ್ರತಿ ಒಂಜಿ ಅಪ್ಪನಕಲು ಪ್ರತಿ ಒರಿ ಅಪ್ಪನಕಲ ಇನಿ ನಿಕ್ಲೆಗೆ ಏರೆಗಳ ಬೀಡಿ ಯೂನಿಯನ್ ಅನೌನ್ಸ್ ಮಾಡ್ಕೊಂಡು ಹೋಗ್ತೀರಿ ಅಂತ್ಯಕ್ಕೆ ಬರ್ತಾ ಒನ್ನಕ್ಲತ್ತು ನಿಕ್ಲೆ ತೊಂದರೆ ಆತಂದೆ. ನಿಕ್ಲೆಗೆ ಈ ಸರ್ಕಾರ ಬಡವರ ಸರ್ಕಾರದ ಅಧಿಕಾರ ಬತ್ತ ಸರ್ಕಾರದ ದ್ರೋಹ ಮಾತ್ರ ಮಾತ್ರ ಮಾಲಕರು ಕರಿನ 7 ವರ್ಷದಿಂಚೆ ಕರಿನ 7 ವರ್ಷದಿಂದ ಕೊರಡಿಪ್ಪನಂಚಿನ ಕಾರ್ಮಿಕರ ಪೂರ ಆಯ್ತು. ರಜೆ, ಹಬ್ಬದ ರಜೆ ಸಂಬಳ, ಹಬ್ಬದ ರಜೆ ಸಂಬಳ, 2015 ಜಾಸ್ತಿ ಆಯ್ನಂಚಿನ ಸುಟ್ಟಿ ಬತ್ತ ಒಂದು ಪೂರ ಸೇರ್ದು 7 ವರ್ಷಡು ಒಂಜಿ ಕಾರ್ಮಿಕರಿಗೆ 50,000 ರೂಪಾಯಿ ತಿಕ್ಕೊಡಿತ್ತು. ಸ್ವಾಮಿ, ಎಂಕ್ ಏರೇನ ಕೈ ಕಿಸೆಕ್ ಕೈ ಪಾಡ್ದು ಎಂಕ್ ಕೊರ್ಲೆನ್ ಪನ್ಪುನತ್ತು. ಎಕ್ಲು ಬೆಂದರ ಕಾಸು ಎಂಕ್ನ ಬೆಗರ್ದ ಪಾಲೆ ನಿಕ್ಲು 7 ವರ್ಷದಿಂಚಿ ನಿಕ್ಲ ಕಿಸೆಟ ಒಂದು ಎಕ್ಲೆ ಕೊರಂತ ಎಂಕ್ಲೆ ಗೊತ್ತೊಂದಿಲ್ಲರೆ. ಆ ಕಾಸುನು ಕೊರ್ಲೆ ಪಂಡ ಎಂಕ್ಲು ಕೇನ್ನಗ ನಿಕ್ಲೆಂಚ ಅಂತಾರೆ? ಎಂಕ್ಲ್ನ ಕಾಸಿನ ಅಂಗಡೆ ನಿಕ್ಲೆಪುನ ನಿಕ್ಲೆ ಕೊರಿಯರ ಆಪುಜಿ, ಆತ ಕೊರಿಯರ ಬಂಗ ಆಪುಂಡು, ಕೈಗಾರಿಕೆ ಬಂದ ಆಪುಂಡು ಅಣತೆ. ಕೈಗಾರಿಕೆ ಬಂದಾನ ಬಂದಾಡು ಸ್ವಾಮಿ. ಏರು ಬೀಡಿ ಕಟ್ಟನ್ನಕ್ಲು ಇತ್ತ ಇಪ್ಪನ್ನೆಡ್ದಾರ. ಓಡದ ಕಾರ್ಖಾನೆ ಜನ ನಮ್ಮಲ್ಲೇ ನಮ್ಮ ಪ್ರತಿಯೊಂದು ಓಡದ ಕಾರ್ಖಾನೆ ಇತ್ತತೆ, ಓಡದ ಇಲ್ಲಿ ಇತ್ತಂದೆ ಇತ್ತೇರು ಓಡ ಕೈಗಾರಿಕೆ ಓಡದ ಕೈಗಾರಿಕೆ ಬಂದನಗ ಇಲ್ಲಿ ಕಟ್ಟಂದ್ರೆ ಬಾಕಿ ಆತರ. RCC ಮನೆ ಕಟ್ಟು ನಿಜರ ಓಡದ ಬರ್ಚಿ ಮನೆ ನಮ್ಮನೆ ಅನ್ಕೋ ಓಡದ ಬರ್ಚಿ RCC ಇಲ್ಲಿ ಅಂತ ಗಾವುದತೆ ಏಪಲ ಮಾಡ್ಬಿಚ್ಚ ಅವ್ರು ನಿಜ್ಜಿ ಓಡ್ ಚೇಂಜ್ ಮಾಡ್ಕೊಂಜಿ 10-15 ವರ್ಷ ಚೇಂಜ್ ಮಾಡ್ಕೊಂಜನ ಆರಾಮ್ ಸಿಕ್ ನಮ್ಮ ಯೋಚನೆ ಮಾಡ್ತದೆ. ಅಪಗ ಕೈಗಾರಿಕೆ ತನ್ನಷ್ಟಿಗೆ ಬೀಡಿ ಕಟ್ಟಂದ್ರೆ ಕೈಗಾರಿಕೆ ಬಂದಾಪ್ನಾಂಡ ಎಂಕ್ಲ ಆಕ್ಷೇಪ ಇಜ್ಜಿ. ಆಂಡ ಬೀಡಿನ ನಂಬುದು ಬದುಕುನಂಚಿನ ಕಾರ್ಮಿಕರಿಗೆ ಬದಲಿ ಅವಕಾಶ ಕೊರಂದೆ, ಬದಲಿ ವ್ಯವಸ್ಥೆ ಮಲ್ಪಂದೆ ಕೈಗಾರಿಕೆಯನ್ನು ನಾಶ ಮಲ್ಪಲ್ಲ ಸರಿಯತ್ತೆ. ಬೆನ್ನನ ಪಾಲು ಕೊರಂದೆ ತಿನ್ಪಾರ ಬಂದಿತ್ತಾಂಡ ನಿಖಲು ರೋಗ ಮತ್ತು ಮತ ಸೈಯನ್ನು ಬಾಕಿ ಆಯ ದಾಯಪಂಡ ಒಂಜಿ ವರ್ಷ ಒಂಜಿ ಕಾರ್ಮಿಕರ 7 ವರ್ಷ 7 ವರ್ಷಡು 50,000 ಯೋಚನೆ ಮಲ್ತ ಅಪ್ಪನಕಲೆ ನಮ್ಮ ಏತೋ ಸಾಲ ಉಂಡು. ಆ 50,000 ತಿಕ್ಕಡು ಬಂದಿತ್ತನ ಆ ಸಾಲಾನ ತಂದವ ನಮ್ಮ ಎಡ್ಡ ಜೀವನ ಮಲ್ಪ ಅಂತ ಕನಸಿದ್ದಿನಂತೆ. ಆಂಡ ನಮ್ಮ ಗುರಿ ತೆತ್ತದಿತ್ತತ್ತ ನಮ್ಮ ಜೋಕ್ಲೆಗೋಸ್ಕರ, ನಮ್ಮ ಇಲ್ಲದಕ್ಕಲೆಗೋಸ್ಕರ, ನಮ್ಮ ಸಂಸಾರಗೋಸ್ಕರ ಗುರಿ ತೆತ್ತಿತತ್ತೆ. ಆ ಗುರಿತ ಮಣ್ಣು ಒಂತ ಪಾಡ್ದು ನಮ್ಮ ಮುಚ್ಚುವ ಆರಾಮ ಬದುಕು ನಮ್ಮ ಆರಾಮ ಬದುಕೆರ ಸಾಧ್ಯತೆ. ಇಂಚಿನ ನಮ್ಮ ಉಸಿರು ಉಸಿರಾದಿಪ್ಪಂಚಿನ ಬೀಡಿ.
ಕೈಗಾರಿಕೆಗೆ ತೊಂದರೆ ಒಂಜಿ ಕೈಟ್ ಮಾಲಕರು ತೊಂದರೆ ಕೊರಿಯರ್ನಂಡ ಕುಡೊಂಜಿ ಕೈಟ್ ಈ ನಂಗೆ ಅನ್ಯಾಯ ಮಲ್ಪುನಂಚಿನ ದ್ರೋಹ ಮಲ್ಪುನಂಚಿನ ಮಾಲಕರು ಏರುಲ್ಲೆರ ಅಕ್ಲೆಗೆ ಸಂಪೂರ್ಣ ಬೆಂಬಲ ಕೊಡ್ಪಂಚ ರಾಜ್ಯ ಸರ್ಕಾರ ನಮ್ಮ ಈ ಸತ್ಯ ಪ್ರಶ್ನೆ ಮಾಡ್ಕೊಡು. ನಿಕ್ಲೆಗ್ ಸ್ವಾಮಿ ತುಂಬದ ಚುನಾವಣೆದ ಆಸೆ, ನನ್ನ ತಾಲೂಕು ಪಂಚಾಯತ್ ಜಿಲ್ಲಾ ಪಂಚಾಯತ್ ಓಟು ಬರ್ಕೊಂಡು ಅದೇ ಎಂಕ್ಲೆಗ್ ಓಟು ದಾಸಿ ಕೆಂಬಾವುಟ ಓಟು ದಾಸಿ ಎಜ್ಜಿ ಸ್ವಾಮಿ. ಕೆಂಬಾವುಟ ಹುಟ್ಟುಲ್ಲೇ ಎಂಕ್ಲೆಗ್ ನ್ಯಾಯ ಕೊರ್ಲೆ ಪನ್ನ ಕಾರ್ಡ್. ಈ ಕೆಂಬಾವುಟ ಪತ್ನಕ್ಲೆ ಏರ್ಲ ಸೋತೂಜರ ಸ್ವಾಮಿ, ಏರ್ಲ ಸೋಪರ ಸಾಧ್ಯತೆ. ಕೆಂಬಾವುಟ ಪತ್ನಕ್ಲೆ ಅಕ್ಕ ಚರಿತ್ರೆ ಒಂದೊಂದು ಹಂಗ ಹೋರಾಟದ ಸಮೇತ ಒಂದೊಂದು ಚರಿತ್ರೆ ನಿರ್ಮಾಣ ಮಾಡ್ತಾರೆ. ನಂಗೆ ಮಾತ್ರ ಗೊತ್ತು, ಒಂದೊಂದು ಚರಿತ್ರೆ ನಿರ್ಮಾಣ ಮಾಡ್ತೇವೆ. ಅಂಚಿನ ಕೆಂಬಾವುಟನು ನಿಖಿಲ್ ದಾಯ್ತ ಅನ್ಪಿರ ತೀರು ಪಂದಕ್ಕೆ ನಾನು ದಾಯ್ತ ಮಾಡ್ತೀರ ತೀರು ಮಾಡೋದು ಎಂಕ್ಲೆಲ್ಲ ಗೊತ್ತು. ಬೊಕ್ಕ ನಿಕ್ಲೆ ಮಾತೆಲ್ಲ ಗೊತ್ತಿಪ್ಪುಡು. ಒಂದು ಬಿಜೆಪಿ ನಾವು ಬಂದ್ಬಿಟ್ಟು ಬಿಜೆಪಿ ಬಿಜೆಪಿ ನಮ್ಮ ಶಾಸಕರೆಲ್ಲ ಹರೀಶ್ ಪೂಂಜಾರಿ ಬಿಜೆಪಿ ದಾರು. ನಮ್ಮಲ್ಲ ಓಟು ಕೊಡ್ತೀವಿ, ಓಟು ಬನ್ನ ನಮ್ಮಲ್ಲ ಓಟು ಕೊಡ್ತಿಪ್ಪ. ಆ ಎಂಕಲ ಹಿಂದುತ್ವ ಬಗ್ಗೆ ಪಾತ್ರ ಬೇರೆ ಇದು ನಾನು ಬಿಜೆಪಿ ಎಂಕ ಬೇತು ಓಟು ಕೊರೊಂದು ಅಣ್ಣದ ಆಯ್ತು ಮಲ್ ಮಾರಿನ ಸಂಬಂಧ ಯಾರತ್ತ ಅಡಿಗೆ ಇಂಚ ಕೊಡಂದಿಪ್ಪನ ಕಾರೆನ್ನ ದೂರೆನ್ನ ಮಾಮನ ಮಗೆ ಕೊರಂದಿಪ್ಪೆರಾಪಜಿ ಜನ ಪಕ್ಷ ಬಂದಲ ಪ್ರಯೋಜನ ಇಜ್ಜಿನ ಗೊತ್ತುಂಡು ಅಣ್ಣ ಓಟು ಕೊರಂದು ಎಂಚಿಪ್ಪನ. ಈ ರೀತಿದೇ ನಮ್ಮ ಯೋಚನೆ ಯೋಚನೆ ಮಾತ್ರ ಸೋತನ. ಆರ್ನ ಒಂದು ಯೂನಿಯನ್ ಉಂಡು, BMS union ಉಂಡು, ಬಿಜೆಪಿ BMS union ಉಂಡು, ಅಣ್ಣತೆ ಕಾಂಗ್ರೆಸ್ ಒಂದು ಯೂನಿಯನ್ ಉಂಡು, ಐದಕ್ಕ ನಮ್ಮ APC ನಮ್ಮ ಇಂಚಿನ ಕೆಂಬಾಟದ ನಮಂಜಿ ಯೂನಿಯನ್ ಉಂಟು. ಆ ಯೂನಿಯನ್ ಪೂರ ಸರ್ಕಾರ ಮಾಲಕರು ಬಂತ 315 ರೂಪಾಯಿ ಕೊಡ್ರ ಅಪ್ಪಾಜಿ 270 ರೂಪಾಯಿ ಕೊರ್ನಾಗ ಹಾವು ನಿಕ್ಲೆ ನಿಕ್ಲು ನಕ್ಲೆ ಬಂಗೊಂಡಕ್ಕ ದಾವಂಡ ಒಂದು ವರ್ಷ ದುಡ್ಡು ನಾ ಕಂಡು ದೀಸ್ಜರ್ತ ಒಳ್ಳೆ ಮುಕ್ಕಲ ಕಿಸೆಕ್ ದಿಂಜಾದಾರ ಗೊತ್ತು ಜಿಂಕ್ ಆನತೆ ನಿಕ್ಲೆ ಮನೆ ಪಂದುಗ್ಲೆ ನಿಕ್ಲೆ ದಿವಸ ದಿಂಜ ಒರಂಬ ದುಡ್ಡು ದುಡ್ಡು ಕೈ ನೋಡ್ತಿಂದೆ. ಈ ರೀತಿ ಪನ್ನೆಡ್ದಾರ ಅಕ್ಲು ಪೂರೈನೆ 270 ರೂಪಾಯಿಗೆ ಒತ್ತೊಂದೇರು. ಆಂಡ ನಮ್ಮ ನಮ್ಮ ಬೇಕಾದ್ರೆ ನಮ್ಮ ಕಷ್ಟ ಅರ್ಥ ಮಾಡ್ಕೊಂಡು CIT ಸಂಘಟನೆ ಬಂದ್ಬಿಡು ವಾ ಕಾರಣಗಳ 315 ರೂಪಾಯಿ ಕೊಟ್ಬಿಟ್ಟು ಬಿಟ್ಟ ಪ್ರಶ್ನೆನೇ ಇಜ್ಜಿ. ನಮ್ಮ ಬೇಕಾದ ಪಾಲವು ನಿಕ್ಲ ಒಂದು ಅಂಗಡಿ ನಾವು ಪೋಯ ಬಂದಿತ್ತಾಂಡ ಅರಿಸಾಮ ನಮ್ಮ ಪದ ಬಂದಿತ್ತಾಂಡ ಅಲ್ಪ ನಮ್ಮ 10 ರೂಪಾಯಿ ಬಾಕಿಯನ್ನ ಮನದಲ್ಲೆತ್ತು ಕೇನು ಜರಕ್ಕ ಕೇನು ಜರ ಅಯ್ಯನ ಸಂಬಂಧ ಅಂಗಡಿಯನ್ನು ಬಿಡ್ಪೇನ ಬಚ್ಚಿ ಬೀಡಿ ಕೊಂಟ ದಿನನಿತ್ಯ ನಿಕ್ಕಲ ಮಜ ಎಂಕ್ಲು ಯೂನಿಯನ್ ಬತ್ತು ನಿಕ್ಕಲು ಬೀಡಿ ಸ್ಟ್ರೈಕ್ ಬಳೆ ಬಂದಾಗ ತನಿಕ್ಕಲು ಅಂತಿದ್ದೀರ ಆರ್ ಪಂಡೇರ್ ಬರ್ಪ ಅದೇ ಮೆಂಬರ್ಶಿಪ್ ಮೆಂಬರ್ಶಿಪ್ ಆರ್ ಪಂಡೇರ್ ನಾಪ ದಾಯರೆ ವಿರೋಧ ಆತ್ನ ನಿಕ್ಲು ವರ್ಷೋಡರ ಬರ್ಪ ಮತ್ತೆ ಆರು ದಿನೋಲ ಮೂರು ಜನ ರಡ್ಡು ಮೂರು ದಿನ ಕೊರ ಎಂಕ್ಲು ಮೋನೆ ತೋಡು ಮ ಕಷ್ಟ ಬಂದಾಗ ಕೊಡ್ತೆ ಒಂದ್ 5,000 10,000 ಇಪ್ಪಾಡನ್ನು ಕೊಡ್ಪೇರುದು. ಆನತೆ ಆ 5,000 5,000 ನಿಕ್ಕೆ ಧರ್ಮ ಕೊಡ್ಪೇರ ನಿಕ್ಲ ಮಜೂರಿ ಕಟ್ಟು ಮಾಡ್ತು ಕೊಟ್ಟು ಮಂದತ್ತ ಅಂದತ್ತ ಧರ್ಮ ಕೊಡ್ಪೇರ ಧರ್ಮ ಕೊಡ್ಪಾತ್ ಕಟ್ಟು ಮಾಡ್ಪೇರು ಐತ ಒಟ್ಟಿಗೆನೆ ನಿಕ್ಲೆಗೆ 315 ರೂಪಾಯಿ ಸರಕಾರ ಕೊರಡು ಮಾಡ್ಸಲ್ಲ ಅಕ್ಕಲು ಕೊಟ್ಟು ಮುಖ 280 ಆಯ್ತರ ನಮ್ಮ 31 ರೂಪಾಯಿ ಪಪ್ಪಾಲ ನಮಕ್ ಏನು ನಮಕೇನ್ ಬನ ಅವೇ ಅಂಗಡಿ 10 ರೂಪಾಯಿ ಎಂದ ದಾಗಿ ಎಂಬೇರು ದಾಗಿ ಎಂಬೇರು ಅಕ್ಕಲು ಮಲ್ಲ ಅವ್ರು ಮನ್ಸ ಐಕ್ ಅಕ್ಲು ದುಡ್ಡು ಪಾದ ಎಂಕ್ ತಿಕ್ಕೋಡು ಯಾವ ಪಾಟ ದುಡ್ಡು ಎಂಕ್ ತಿಕ್ಕೋಡು ಒಂದು ಎಲ್ಲ ಬೇಕಾದ ಪಾಲ ಎಂಕ್ ತಿಕ್ಕೋಡು ಬಂದದಕ್ಕೆ ಏನ್ ಅತೆ ನಮಕೆ ನಮ್ಮ ಹಿಂಗ್ ಬಲ್ಪ ಬಂದಿತ್ನಾಂಡ ಅಪ್ಪ ನಮ್ಮ ಕಷ್ಟದ ಬೆಲೆನೇ ಇಜ್ಜ.
ನಮ್ಮ ಪ್ರಶ್ನೆ ಮತ್ತಿನ ಪಕ್ಕ ನಮ್ಮ ಪರವಾಗಿ ಏರ್ಲೇರು. ಓಟು ಬಂದಾಗ ಅಮ್ಮ ಅಕ್ಕ ದಮ್ಮ ದಕ್ಕ ಪೂರ ಬಂದು. ಆಂಡ ಬೀಡಿ ಕಾರ್ಮಿಕರು ಈತ ಸಮಸ್ಯೆ ಇರ್ಲೇರು. ಈತ ಬೀಡಿ ಕಾರ್ಮಿಕರ ಮಜೂರಿ ಬಾಕಿ ಹಾಕಲು ಒರಿಯೇ ಒರಿ ಬಗ್ಗೆ ಪಾರ್ಲಿಮೆಂಟ್ ಪಾತ್ರ ತೂದುಪಲ್ಲಿ ಒರಿ ಒರಿ ಬೀಡಿ ಕಾರ್ಮಿಕರ ಸಮಸ್ಯೆ ಇರ್ಲೇರು. ಬೆಲೆ ಏರಿಕೆ, ನಿಕ್ಕಲ ಸಂಬಳ ಪೂರ ಜಾಸ್ತಿ ಮಾಡ್ಕೊಂಬಾರೆ. ಯಾವಂತ ಒಂದು ಶಾಸಕ ಆದಿಲ್ಲ ಮುಪ್ಪಲ ಹರೀಶ್ ಪೂಂಜ ಶಾಸಕ ಅಲ್ಲೇರೆ. ಆ ಮಾಡೋಡು ಎಂತ ಮಾಡೋಡು? ಎಂಕ ಮಾತ್ರ ನಿಕ್ಕಲ ಸಂಬಳ ಜಾಸ್ತಿ ಮಾಡ್ಪತ್ತೆ. ಏನನ್ನ ನಂಬುದು ಓಟು ಕೊಟ್ಟ ಬೀಡಿ ದಪ್ಪಲೆಗಳ ಸಂಬಳ ಜಾಸ್ತಿ ಮಾಡ್ತಾರೆ. ಅಕಡೆ ನಿಗದಿತ ಸಂಬಳ ಕೊರ್ಲೇದು ಮಾಡೋಡತೆ. ಅರ್ಧ ಮಂತಿ ಜರುಗುತ್ತಲ್ಲ. ಒಂಜಿ ಸರ್ತಿ MLA ಆಯ್ನಾಗೆ 75,000 ಪೆನ್ಷನ್ ಉಂಡು. ರಡ್ಡು ಸರ್ತಿ ಅಂಡ ಖಾಲಿ ಪೆನ್ಷನ್, ಸಂಬಳ ಬಿಡ್ಲಿ. 2 ವರ್ಷನ 1.5 ಲಕ್ಷ ಅಂಡ್ 3 ವರ್ಷ ಅಂಡ ಏತಾನ 75 ಸೇರ್ತಾನೆ 2,25,000. ಸ್ವಾಮಿ, చాలా ಬೇಲೆ ಮಲ್ಪಂದೆ ಗಮ್ಮತ್ತು ಏಸರು ಮುಡ್ಕೊಂಡು ತಿಂದದು. ಮುಲ್ಪ ಕಾಂಗ್ರೆಸ್ ನೆರ್ದು, ಅಲ್ಪ ಬಿಜೆಪಿ ನೆರ್ದು, ರಾತ್ರಿ ಒಂದು ಕಂಡನ ಬಿಡ ಜಗಾಳ್ಲೆಕ್ಕ ಪಿದಾಯಿ ನಮ್ಮ ನಾಟಕ ಮಕ್ಕಳು ఆయన ಕಂಡಲ್ಲಿ ಬಚ್ಚೈ ಬಜಿರ್ ಎತ್ತು ಬಾರ್ನ ఏంది ಆ ಇಂದು ಬುಡದಿ ಬಾನ ಬುಡದಿ ಬಜಿರ್ ಎತ್ತು ಬಾರ್ನ ಬೊಕ್ಕ ಕತ್ತಲೆ ಒಂಜಾತೆರಿಗೆ ಅಂಚನೆ ಈ ಕಾಂಗ್ರೆಸ್ ಬಿಜೆಪಿ ಗೊತ್ತನತೆ. ನಮ್ಮ ಎಂಚ ಗೊತ್ತನ? ಆ ಅವು ಕಿಚ್ಚಪ್ಪ ಅದು ಬಿಜೆಪಿ ಒಂದ ಅದು ಭಾರಿ ವಿರೋಧ, ಕಾಂಗ್ರೆಸ್ ಅನ್ನ ಬಾರದು. ಓ ನಿಕ್ಲು ಕಾನ ಮನಸ್ಸಿನ ನಡೆದಿ ಕಾಂಗ್ರೆಸ್ ಬಿಜೆಪಿಲ ಒಂಜೇ ಕಾಯಿನ್ದ ರಡ್ಡು ಮೋನೆಲು ದ್ರೋಹ ಮಲ್ಪಮೇಟೆ. ನಮ್ಮ ಪ್ರಶ್ನೆ ಬಂದಾಗ ನಂಕ್ ದ್ರೋಹ ಮಲ್ಪಾಗ ಅక్కడ ರಡ್ಡು ಜನ ಒಂಜಾಪೇರು. ಒಂದು ವೇಳೆ ಕಾಂಗ್ರೆಸ್ ಸರ್ಕಾರ 315 ರೂಪಾಯಿ 200 ಜಪನಾಗ ನಮ್ಮ ಬಿಜೆಪಿ ಸಂಸದರಿಗೆ ಏನ್ ನಡೀತದೆ, ನಮ್ಮ MLA ಏನ್ ನಡೀತದೆ? ಆಹಾ, ನಿಕ್ಲ ಅಧಿಕಾರ ಉಳ್ಳರೆ, ಎಂಕ್ಲ ಬೀಡಿ ಕಾರ್ಮಿಕರ ಓಟ್ ಕೊಡ್ತಾರೆ, ಎಕ್ಕಲ ಅಪ್ಪನಕ್ಲೆಗೆ 315 ರೂಪಾಯಿ ಕೊರೋಣ ಬಂದಿತ್ತಾಂಡ ಅಲ್ಪ ಚರ್ಚೆ ಆತೊಂಡ. ವಿರೋಧ ಪಕ್ಷದ ಬೆಲೆ ತಿಕ್ಕು ಚರ್ಚೆ. ಬಾಕಿ ಪೆತ್ತ ಬತ್ತನ ಗಲಟ ಅಲ್ಬೇರೆ ಅದೇ ಪೆತ್ತ ಸಾಂಕುನಾರು ಈ ಅಪ್ಪನಕ್ಕ ಪೆತ್ತ ಸಾಂಕುನ ಗಿಟ್ಟದ ಹೋದ ಮತ್ತೆ ಸಾಂಕುಗೆ ಆಯ್ತಾ ಬಂಗ ಒತ್ತಿನ ಈ ಅಪ್ಪನಕ್ಲೆಗೆ ಏತೋ ಕಷ್ಟ ಕಡಿಮೆ. ಈ ಯೋಚನೆ ಅಂತೆ ಬೀಡಿ ಕಡ್ನ ಅಪ್ಪನಕ್ಲಲ್ಲಿ ಪೆತ್ತ ಇದ್ದ ನಕ್ಲು ಏರ್ ಮಲ್ಲೆ ಏರ್ರ ಇಲ್ಲ ಅಲ್ಲಿ. ಈ ಪೂರಾ ಸಮಸ್ಯೆ ಇತ್ತು ಎಂಚಿನ ಇತ್ತನಲ್ಲ ನಮ್ಮ ಮೇಲೆ ಒಂದು ಗಡಸಿದ್ದ ನಂಗೆ ನೆಮ್ಮದಿ ಇಜ್ಜಿ. ನಮ್ಮ ಸಾಂಕುನ ಐನ್ ಪತ್ತುನ ಏರಾವ್ರಿ ಇಲ್ಲಲ್ಲಿ ಬೇಲೆ ಜತ, ಇಲ್ಲಲ್ಲಿ ಬೇಲೆ ಜತ ಐತ ಪ್ರಕರಣವಾದ ಓಲೆ ರೋಡ್ ರೋಡ್ ಪುನಃ ಬತ್ತ ರೋಡ್ ಸೈಡ್ ಪುನಃ ಪುನತ ಇಲ್ಲಲ್ಲ ಅಪ್ಪಮ್ಮಗಳ ಪಾತ್ರಕ್ಕೆ ಏನಂದ್ರೆ ಅಪ್ಪಮ್ಮಗಳ ಮರ್ಯಾದೆ ಕೊಡಂದ ಏರೋ ಒರಿ ಪಂಪ ಪಂಪ ಕಾರಣಗೆ ಬಲಿಯಾಪನ ಕುರಿಕುಲಕು ಐದಾರು. ನಮ್ಮ ಈ ಸಂದರ್ಭ ಬೀಡಿ ಕಾರ್ಮಿಕರ ಎಂಚಿನ 315 ರೂಪಾಯಿಂದ ಐನು ನಮ್ಮ ಜೊತೆ ಸಿದ್ಧ ಐಟ್ರಟ್ಟು ಪಾತ್ರನೇ ಇಜ್ಜಿ. ಆತ ಮಾತ್ರತೆ ಕರಿ 7 ವರ್ಷದಿಂಚಿ ನಂಗೆ ಜಾಸ್ತಿ అయినంచిన ವೇತನ ತುಟ್ಟಿ ಬತ್ತ ಹೊಸ ರಾಜ್ಪಸಾರನು ಅವು ವಾಕ್ ಅವು ಎಂಕ್ಲ ಬೇಕಾದ ಪಾಲು, ಎಂಕ್ಲ ಬೇಕಾದ ಪಾಲು ನಿಖಲ್ ಕೋಳೆ ಪಂಪ ಒಂಜಿ ಎಚ್ಚರಿಕೆ ಈ ಸರ್ಕಾರ ಕೊಟ್ಟ ಮುಖಾಂತರ ಎಂಕ ಪಾತ್ರ ಅವಕಾಶ ಮಲ್ತುಕೊರಂಚಿನ ಮಾತಾ ಕಾರ್ಮಿಕರಿಗಳ ಬೀಡಿ ಕಾರ್ಮಿಕ ಸಂಘಟನೆಗಳ ವಂದಿಸುವ ಎರಡು ಪಾತ್ರ ಅಂತ. ಧನ್ಯವಾದಗಳು.
ನಮ್ಮ.